ಡಾಲಿ ಧನಂಜಯ್ ಅವರು ಒಂದು ವಿಷಯವನ್ನು ಹೇಳಿದ್ರು, ಇಲ್ಲಿಯ ಪರಂಪರೆಯ ಬಗ್ಗೆ, ಇಲ್ಲಿಯ ಇತಿಹಾಸ ಬಗ್ಗೆ ಮತ್ತು ವಿಶೇಷವಾಗಿ ದಕ್ಷಿಣ ಪಥೇಶ್ವರ ಅನಿಸ್ಕೊಂಡಿರುವಂಥ ಇಮ್ಮಡಿ ಪುಲಕೇಶಿಯವರ ಬಗ್ಗೆ ಇವತ್ತು ಅವರ ಶಿಲಾನ್ಯಾಸದ ಬಗ್ಗೆ ಕೂಡ ಅವರೊಂದು ಡೈಲಾಗನ್ನು ಹೊಡೆದ್ರು. ಅವರ ಒಂದು ಕನಸಿದೆ, ಏನು ದಕ್ಷಿಣ ಪಥೇಶ್ವರ ಅನಿಸ್ಕೊಂಡಿರುವಂಥ ಇಮ್ಮಡಿ ಪುಲಕೇಶಿ ಅವರ ಒಂದು ಚಿತ್ರವನ್ನು ನಿರ್ಮಾಣ ಮಾಡಬೇಕು ಅಂತೇಳಿ ಒಂದು ಏನು ಕನಸನ್ನು ಕಂಡಿದ್ದಾರೆ. ಅದನ್ನ ನಾನೇ ನನ್ನ SRK production ಇಂತ್ರ ಇವತ್ತು ಆ ಇಮ್ಮಡಿ ಪುಲಕೇಶಿಯನ್ನ ಇವತ್ತು ನಾವು ಮಾಡೋದಕ್ಕೆ ತಯಾರಿಯನ್ನ ಮಾಡ್ತೀವಿ. ಯಾಕಂದ್ರೆ ನನಗೂ ಕೂಡ ಬಹುದಿನದ ಕನಸು ಇತ್ತು. ಯಾಕಂದ್ರೆ ಇಮ್ಮಡಿ ಪುಲಕೇಶಿ ಅವ್ರನ್ನ ಇತಿಹಾಸದಲ್ಲಿ ಎಲ್ಲೋ ಮರೆಮಾಚುವಂಥ ಕೆಲಸ ಆಗ್ತಾ ಇದೆ. ಅದಕ್ಕೆ ಯಾಕಂದ್ರೆ ನಾನು ಹೇಳ್ತಾ ಇರ್ತೀನಿ, ನಮ್ಮ ತಾಯಿಗೆ ಹರಕು ಸೀರೆಯನ್ನು ಉಡಿಸಿ ಬೇರೆ ರಾಜ್ಯದ ತಾಯಿಯರಿಗೆ ಚಲೋ ಸೀರೆಯನ್ನು ಉಡಿಸುವಂತ ಕೆಲಸ ಮಾಡೋದು ಬೇಡ. ನಮ್ಮ ತಾಯಿಗೆ ಒಳ್ಳೆ ಸೀರೆಯನ್ನು ಉಡಿಸುವಂತ ಕೆಲಸ ಮಾಡ್ಬೇಕಂದ್ರೆ ನಮ್ಮ ರಾಜ್ಯದ, ನಮ್ಮ ನಾಡಿನ, ಅದು ಉತ್ತರ ಕರ್ನಾಟಕದ ದಕ್ಷಿಣ ಪಥೇಶ್ವರ ಅನಿಸ್ಕೊಂಡಿರುವಂತ ಇಮ್ಮಡಿ ಪುಲಕೇಶಿಯವರ ಒಂದು ಚಿತ್ರವನ್ನ ನಾವು ತೆಗೆದೇ ತೆಗಿತೀವಿ. ಅದಕ್ಕೆ ಸಹಕಾರವಾಗಿ ನಮ್ಮ ಭೀಮಸೇನ್ ಚಿಮಣಕಟ್ಟಿಯವರು ನನ್ನ ಜೊತೆಗೆ ಇರ್ತಾರನ್ನೊಂದು ವಿಶ್ವಾಸದ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಮಾಡೋಣಲ್ಲಪ್ಪ, ನಮ್ಮ ಡಾಲಿ ಧನಂಜಯ ಅವರೇ ಇಮ್ಮಡಿ ಪುಲಕೇಶಿ ಆಗಿ ಅವರು ನಾಯಕ ನಟವನ್ನ ಮಾಡಬೇಕು. ಅದಕ್ಕೆ ಜೋರಾದ ಚಪ್ಪಾಳೆ ಈ ರೀತಿ ಬಂದ್ರೆ ನಡೆಯಂಗಿಲ್ಲಪ್ಪ ನಿಮ್ದು.
ನಮ್ಮ vijayaavahini news ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ 9535808456.